ಮುಖ್ಯ ಗಾಯಕರು ಮಾರುತಿ ಗಂಟಿ ಅವರ ಅಣ್ಣ ಬಿ ಎಲ್ ಗಂಟಿ ಹೇಳಿ ಭೀಮ್ರಾವ್ ಗಂಟಿ ಅಂತೇಳಿ ಇವತ್ತು ಮುಂಜಾನೆಯಿಂದ ಹಿಡಿದು ಬಹುಶಃ ಹತ್ತು ಗಂಟೆಗೆ ನಮ್ಮೊಂದಿಗೆ ಅನ್ನ ಇದಾನೆ ಸರ್ ಯಾರು ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ಹತ್ತು ಗಂಟೆ ದಿಂದ ಇಲ್ಲಿವರೆಗೂ ಕೂಡ ನೆಲಕ್ಕ ಕಾಲ್ ಹಚ್ಚಿಲ್ಲ ಸರ್ ನೆಲಕ್ಕ ಕಾಲ್ ಹಚ್ಚಿಲ್ಲ ಹಂಗೆ ನಿಂತು ಕೆಲಸ ಮಾಡಕ್ತದ ನಿನ್ನಂಗ ಭಕ್ತಿದಿಂದ ದುಡಿದ್ರ ಭಗವಂತ ಅಲ್ಲ ಹೌದು ಸಿದ್ಧ್ರ ಆತ್ಮ ಪರಮಾತ್ಮ ಅಂತ ಹೋಗಿ ನಿನಗೇನು ಬೇಕು ಅದನ್ನು ತಂದು ಕೊಡ್ತೈತಿ ಬಂಧುಗಳೇ ಅದಕ್ಕ ಅದಕ್ಕೆ ಪೋಟೋ ಹಾಡೋರ್ ಮಾತು ಕೇಳಬೇಕತ್ತ ಪೋಟೋ ಹಡಿಯವ್ರ ಮಾತು ಯಾಕೆ ಕೇಳ್ಬೇಕ್ರಿ ಪೋಟೋ ಚಂದ ಬರಬೇಕಾದ್ರ ಪೋಟೋ ಹಾಡೋರ್ ಮಾತು ಕೇಳಬೇಕು ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಡಾಕ್ಟರ್ ಮಾತು ಕೇಳಬೇಕು ನಮ್ಮ ನಿಮ್ಮ ಬಾಳ್ವೆ ಬಂಗಾರ ಆಗಬೇಕಾದ್ರೆ ಹೌದು ಸಿದ್ಧಪ್ಪಾಜಿ ಅಂತವ್ರು ಆಶೀರ್ವಚನ ಕೇಳ್ಬೇಕು ಬಂಧುಗಳೇ ಆಶೀರ್ವಚನ ಕೇಳ್ಬೇಕು ಆಶೀರ್ವಾದನ ಕೇಳಬೇಕು ಘಟನೆ ಹೇಳ್ತಾ ಇದ್ದೇನೆ ನಾವು ಮೂರು ಜನ ರೀ ನಾವು ಮೂರು ಜನ ನಮ್ಮ ತಮ್ಮ ಮುಂದೆ ಹಾಡ್ತಾ ಇದ್ದಾನೆ ನಾನು ಸಂಭಾಷಣೆ ಮಾಡ್ತಾ ಇದ್ದೇನೆ ಅಪ್ಪ ಡೊಳ್ಳಿನ ಕೈಪಟ್ಟು ಬಾರಿಸ್ತಾನೆ ಇನ್ನೊಬ್ಬ ತಮ್ಮ ಮೇಲಿದ್ದಾನೆ ಇಷ್ಟೆಲ್ಲ ಸುಂದರವಾಗಿ ನಡೆದು ಹೊತ್ತಿನೊಳಗೆ ನನಗೆ ಒಂದು ಗಂಡ ಮಗ ಒಂದು ಹೆಣ್ಣು ಅಂಗವಿಕಲ್ ವಿಕಲ್ ಹುಡುಗಿತ್ತು ಹುಡುಗ ಐದನಂತೆ ಸಾಲಿಗೆ ಹೊಂಟಿದ್ದ ಏನಂತ ಗೊತ್ತಿಲ್ಲ ಅಚಾನಕ್ ನಾನು ಮೇವಿಗೆ ಹೋಗಿದ್ದೆ ಬಂದು ಬರೋದ್ರಾಗ ದವಾಖಾನೆಗೆ ಹೋಗುದ್ರೊಳಗ ಹುಡುಗ ನಡು ಆಗುವ ಅಂಟಿ ಮಾಡ್ಕೊಂಡ ದವಾಖಾನಿಗೆ ಹೋಗೋದ್ರಾಗ ನನ್ನ ಮಗ ತೀರ್ಕೊಂಡು ನಾನು ಬಿಟ್ಟು ಹೋದ ನನ್ನ ಹೆಂಡ್ತಿ ಭಾಳ ದುಃಖ ಮಾಡ್ಲಿಕ್ಕೆ ಕತ್ತಳು ನಾವು ದುಃಖ ಮಾಡ್ಕೊಂಡೆವು ಯಾಕಂದ್ರೆ ಹರಿಗಿ ಬಂದ ಮಗ ಹಾದ ಒಂದು ಹುಡುಗಿ ಹಂಗಾರ್ದಲ್ಲ ಇನ್ನೇನು ಮಾಡುದು ನಮ್ಮ ಬಾಳ್ವೆ ಅಂತ ನಮ್ಮ ಮನೆಯಾಗ ನನ್ನ ಹೆಂಡತಿ ಅಂದಳು ನೋಡು ನನ್ನ ಮಾಮ ಹತ್ತು ಹದಿನೈದು ಇಪ್ಪತ್ತು ವರ್ಷ ಡೊಳ್ಳಿನ ಹಾಡಿಗೆ ಚಾಕ್ರಿ ಮಾಡಿದ ನೀವು ಡೊಳ್ಳಿನಾಡಾಡಕತ್ತ ಇಪ್ಪತ್ತೈದು ವರ್ಷ ಸೇವಾ ಮಾಡಕತ್ತರಿ ಇದ್ದು ಒಂದು ಮಗಾನು ಹೋಗಿಬಿಟ್ಟು ನಿಮ್ಮ ಸೇವಾ ಏನು ಮಾಡೋದು ಅಂತಂದಳು ಹಂಗೆ ಅನ್ನೋದು ಅಲ್ಲ ಭಗವಂತ ಇದ್ರೆ ಹೆಂಗಾರೆ ಕೊಡ್ತಾನು ವಿಚಾರ ಮಾಡಬೇಡತ್ತನ್ನಿ ನನ್ನ ಹೆಂಡತಿ ಮನೆ ತಮ್ಮ ಹೆಂಡತಿ ಹೆಟ್ಟಿಲೆ ಇದ್ರು ಡಿಲೆವರಿ ಆಗಿತ್ತು ಮಣಿದೇವ್ರ ಅಮೋಘ ಶಿದ್ದ ಜಡಿ ತೆಗಲಾಕೆ ಬಂದೀವಿ ಎಲ್ಲಿ ಮುಮ್ಮೆಟ್ಟು ಗುಡ್ಡಕ್ಕೆ ಮ್ಯಾಲ ಬಂದು ಜಡಿ ತೆಗಲಾಕೆ ಬಂದೀವಿ ರೀ ಜಡಿ ತೆಗಲಾಕ ಬಂದಾಗ ನನ್ನ ನಮ್ಮ ಮನೆಯಾಗಿನವ್ರು ಅಂದ್ರೆ ನನ್ನ ಹೆಂಡತಿ ನನ್ನ ಪತ್ನಿ ಗುಡ್ಡದ ಕಟ್ಟಿ ಹತ್ತಲಿಲ್ಲ ನೀವ ಹೋಗಿ ಬರ್ರಿ ಹೇಳಿ ತಳಗ ಕಟ್ಟಿ ಮಗಳು ನನ್ನ ಜೊತೆ ಅಲ್ಟಾಳ ಕಲ್ಮೇಶ್ ಬಂದಿದ್ದ ಬೀಗರು ಅಲ್ಟಾಳ ಕಲ್ಮೇಶ್ ನಾವೆಲ್ಲ ಫ್ಯಾಮಿಲಿ ತಗೊಂಡ್ ಬಂದೀವಿ ಗುಡ್ಡಕ್ಕೆ ಹೋಗಿ ಮೇಲ್ಗಡೆ ಜಡಿ ತಕೊಂಡ್ ತಳಗೆ ಬಂದ ಸಿದ್ಧಾಶ್ರಮ ನಮ್ಮಪ್ಪ ಮನವಿ ಮಧುಗೊಂಡು ಮಹಾರಾಜರ ಆಶೀರ್ವಾದ ತೆಗೆದುಕೊಂಡು ಹೋಗೋಣ ತಿಳಿದು ಕಲ್ಮೇಶನ ನಾವು ಎಲ್ಲರೂ ಕೂಡಿ ಬಂದೀವಿ ಅಪ್ಪಾರ ಮಧುಗೊಂಡ ಮಹಾರಾಜ ಆ ಕಡೆ ಕುಂಡ್ತಿದ್ರು ಅಲ್ಲೇ ಉದರ್ಸಿದ್ದ ಸಿದ್ದಪ್ಪಾರ ಕೂತಿದ್ರು ನಮ್ಮ ಮನೆಯಾಗಿ ಏನಾದ್ರು ದೂರ ಅಳ್ಕೊತ ಕೂತ್ರು ನಾವು ಬಂದು ಕಾಲು ಬಿದ್ದೀವಿ ಕಾಲು ಬಿದ್ದು ಹತ್ತಿನೊಳಗೆ ನನಗೂ ದುಃಖದ ಕರೆ ಏನು ಮಾಡೋದು ನಾನು ಗುರುನಾಥನ ಸೇವಾದಾಗ ತೊಡಗಿದೆ ಗುರುವಿನ ದಯ ಒಂದು ಇರಲಿ ಬೇಕಾದ ಮಾಡಕ್ಕೆ ಬರ್ತದೆ ತಿಳಿದು ಮಗ ತೀರ್ಕೊಂಡು ಮೂರನೇ ತಿಂಗಳಿಗೆ ಡೊಳ್ಳಿನ ಹಾಡಿಕೆ ಪ್ರಾರಂಭ ಮಾಡಿದ ವ್ಯಕ್ತಿ ನಾನು ಗುರು ಏನು ಮಾಡ್ತಾನೆ ಮಾಡ್ಲಿಕ್ಕೆ ತಿಳಿದ ಬಂದೀವಿ ಬಂಧುಗಳೇ ನಮ್ಮ ಪತ್ನಿ ಕಟ್ಟಿ ಮೇಲೆ ಅಳ್ಕೋತ ಕೂತ್ಳು ನಾವೆಲ್ಲ ಕಾಲು ಬಿದ್ದೀವಿ ಏನೋ ಗೊತ್ತಿಲ್ಲ ಸರ್ ತ್ರಿಕಾಲಜ್ಞಾನಿ ಸರ್ ಮಾತ್ ಮಾರ್ದು ಮೈಮಾ ಹೇಳಾಕೆ ಬರೋದಿಲ್ಲ ನಾವೆಲ್ಲ ಬಂದು ಕಾಲು ಬಿದ್ದೀವಿ ನಮ್ಮಅಪ್ಪ ಅವ್ರ ಲಕ್ಕ ಸಾಲ ಹೋಗಿತ್ತು ಅಲ್ಲಿ ಆ ತಾಯಿ ಅಳ್ಕೋತ ಕೂತಲ್ಲ ಆ ತಾಯಿನ ಕರ್ಕೊಂಡು ಬರ್ರಿ ಅಂದರು ನನ್ನ ಕಣ್ಣ ನೀರು ಬಿದ್ದು ನಾನೇ ನಮಸ್ಕಾರ ಮಾಡಿದ್ನಿ ಅಪ್ಪಾರ ಇದ್ದೊಂದು ಮಗ ತೀರ್ಕೊಂಡು ಹೋಗ್ಯದ ಐದಾರು ವರ್ಷ ಆಯ್ತು ಇದ್ದದೊಂದು ಮಗ ಹೋಗ್ಯದ ಅದಕ್ಕೆ ದುಃಖ ಮಾಡ್ಕೊತ ಅಲ್ಲಿ ಅಂದಾಗ ನನ್ನ ಪತ್ನಿನ್ ಕರ್ಕೊಂಡ್ ಬಂದಾಗ ಕರ್ಕೊಂಡ್ ಬಂದಿವಿ ಬಂದು ಕಾಲು ಬೀಳ್ತಾಳ ನನ್ನ ನನ್ನ ಮೈದ್ನ ನನ್ನ ಮಾವ ನಮ್ಮ ಮನೆಯಾಗಿನವ್ರು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ಮೂರನೇ ತಲೆ ನಮ್ಮಲ್ಲಿ ಡೊಳ್ಳಿನ ಹಡಿಕೆ ಬಂದದ ಸೇವಾದಾಗ ತೊಡಕಿದಿವಿ ಏನ್ ಮಾಡೋದು ಇದ್ದದ ಮಗ ಒಂದು ಕಲ್ಸ್ಕೊಂಡ್ರಿಗೆ ಹಳ್ಳಿ ಕತ್ತಳು ಅವಾಗ ತಂಗಿ ನೀ ಎಳಾಕ್ ಹೋಗ್ಬೇಡ ನಿನ್ನ ಮನೆಯಾಗಿನವ್ರು ನಿಮ್ಮ ಮಾಲಕ್ಕ ನಿಮ್ಮ ಮಾವ ನಿಮ್ಮ ಮೈದನ ಏನ್ ದುಡ್ದಾರಲ್ಲ ಮನಿಮಿ ಮಧುಗೊಂಡ ಮಹಾರಾಜರ ಮ್ಯಾಲ ಏನ್ ಅಂತ ಕೇಳ್ರ ಬಾರ ಮಾಡಿಟ್ಟಾರ ಆ ಬಾರ ತೀರ್ಸ್ಬೇಕಾದ್ರ ಮುಂದಿನ ವರ್ಷ ಕರೆ ಮೋಗ ಮಧುಗೊಂಡ ಇದ್ರೆ ನಿಮ್ಮ ಹೊಟ್ಟೆಲೆ ಮುಂದಿನ ವರ್ಷ ಮಧುಗೊಂಡ ಮಹಾರಾಜ ಹುಟ್ಟಿ ಬರ್ತಾನಂತ ತಿಳಿದು ನಮ್ಮಪ್ಪ ಆಶೀರ್ವಾದ ಮಾಡಿದ್ ಬಂಧುಗಳೇ ಆಶೀರ್ವಾದ ಮಾಡಿದ್ರು ಹೋಗಿ ನಾಲ್ಕು ತಿಂಗಳಾಗಿತ್ತು ಹಟ್ಟಿಲೆ ನಿತ್ತುಳು ಹಟ್ಟಿಲೆ ನಿತ್ತು ಅಪ್ಪಾರಿಗೆ ಒಂದು ದರ್ಶನ್ ತಗೊಂಡು ಹೋದ್ವಿ ವರ್ಷ ತುಂಬುದ್ರಗ ಜಾತಿ ತುಂಬುದ್ರಗ ಗಂಡು ಮಗ ಹುಟ್ಟಿದ ಅವನ ಹೆಸರು ಏನ್ ಇಟ್ಟಾನೆ ಅಂತ ಕೇಳ್ರ ಮಧುಗೊಂಡ ಮಹಾರಾಜ್ ಹೆಸರು ಇಟ್ಟಾನೆ ಬಂದುಗಳೇ ಮದಗೊಂಡ ಮಹಾರಾಜ್ ಹೆಸರು ಇಟ್ಟನಿ ಈ ವರ್ಷ ನಾಲ್ಕನೇ ವರ್ಗ ಅದಾನ ಹೋದ ವರ್ಷ ಅಲ್ಲ ಕಡೆ ವರ್ಷ ಹಿಂದಿನ ವರ್ಷ ನಾನೇ ನಮ್ ಮನೆಯಾಗ ನನಗ್ ಗೊತ್ತಿಲ್ಲ ಬೇಡ್ಕೊಂಡಿದ್ರು ನನ್ನ ಮನೆಗೆ ಅಮೋಘಸಿದ ದೀಪ ಹಚ್ಚಬೇಕ ಅವಲಾವಾರ ಇಬ್ಬರು ಮಗನ ಕೂಡಿ ಮಾಡ್ಬೇಕಂತ ಹೇಳಿ ಬೇಡ್ಕೊಂಡಿದ್ರು ಬಂಧುಗಳ ಆಶೀರ್ವಾದ ಹೆಂಗ ಮಾಡಿರೋತ್ ಕೇರ ಬುಟ್ಟಿ ಬಂಗಾರಕ್ಕಿತ್ತನು ಬಟ್ಟ ಬಂಡಾರ್ ಲೇಸಿ ಬಟ್ಟೆ ದಟ್ಟಿತ್ತೆಸ್ತಕ್ಕಂತ ತಾಕತ್ ಯಾರಲ್ಲಿ ನಮ್ಮಪ್ಪ ಹೌದು ಸಿದ್ಧ ಮಹಾರಾಜನ್ ಇಲ್ಲದ ಬಂಧುಗಳು ಹೌದು ಸಿದ್ಧ ಮಹಾರಾಜನಿಲ್ಲದೆ ಅಂತ ಆಶೀರ್ವಾದ ಮಾಡಿದ್ರು ವರ್ಷ ತುಂಬುದ್ರೊಳಗೆ ಗಂಡು ಮಗ ಹುಟ್ಟಿದ ಮದುಗೊಂಡ ಮಹಾರಾಜ್ ಹೆಸರು ಇಟ್ಟನಿ ಮದಗೊಂಡು ಮಹಾರಾಜ್ ಹೆಂಗ ಹಟವಾದಿತ್ತಲ್ಲ ನನ್ನ ಮಗನು ಹಂಗ ಹಟವಾದಿದಾನು ಸಾಲಿಗೆ ಹೋಗೋ ತಮ್ಮ ಅಂದ್ರ ಸಾಲಿ ತಪ್ಪಿಸಿ ಮನೆಯಾಗ ತಿರ್ಗಾಡ್ತಾನೆ ಮಹಾರಾಜ್ರನ್ನ ಹಂಗ ಮಾಡ್ತಿದ್ರು ಬಂಧುಗಳೇ ಆದ್ರ ಅಪ್ಪಾರ ಹೇಳ್ಯಾರ ತಪ್ಪಿ ಎಲ್ಲರೇ ನಮ್ಮ ಅಪ್ಪ ಮದುಗೊಂಡ ಅಪ್ಪನ ತಪ್ಪಿ ನೀವು ಎಲ್ಲರೇ ಅಂತ ಗಂಡ ಹೆಂತಿಗೆ ತಾಕೀತ್ ಮಾಡ್ಯಾರ ಬಂಧುಗಳೇ ತಾಕೀತ್ ಮಾಡ್ಯಾರ ಆ ಮದಗೊಂಡು ಮಹಾರಾಜನ ಹಂಗೆ ಅದಾನ ಹೋದ ವರ್ಷ ಕರ್ಕೊಂಡು ಬಂದಿದೆ ಈ ವರ್ಷ ಬಂದಿಲ್ಲ ಹಾಸ್ಟೆಲ್ದಾಗ ಅದಾನ ಮುಂದಿನ ವರ್ಷ ಜಾತ್ರೆಗೆ ಇಬ್ಬರು ನಾವು ಕೂಡಿ ಬಂದು ನಿಮಗೆ ಮತ್ತೆ ಭೇಟಿ ಆಗ್ತಕ್ಕಂತ ಕೆಲಸ ಮಾಡ್ತಾ ಇದ್ದೇನೆ ಬಂಧುಗಳೇ ಇದು ವಸ್ತು ಸಾಮಾನ್ಯ ಅಲ್ಲ ತ್ರಿಕಾಲಜ್ಞಾನಿ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದ ಸರಿ ಇಂತದ ತ್ರಿಕಾಲಜ್ಞಾನಿ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದ ಇದು ಬಂಡಾರ ಏನು ಮಾಡ್ತದೆ ಅದ ಕೇಳಿದ್ರೆ ಬಂಡಾರ ನಂಬಿದವರು ಬಾಳ್ವೆ ಬಂಗಾರ ಆಗ್ತದ ಬಂಧುಗಳ ತಮ್ಮೆಲ್ಲರಿಗೆ ಗೊತ್ತಿರ್ಬೇಕು ಅಂತಕ್ಕಂತ ಮಾತಾಡ್ತಾ ಇದೀನಿ ಅದಕ್ಕೆ ಕೇಳ್ತಾಳೆ ತಾಯಿ ಹೇಳಿ ಆಗ ಹೇಳಿಲ್ಲ ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗರಿ ಪಟ್ಟಣ ಕೆಳಗೆ ಹರಿಕೇರಿ ಪಟ್ಟಣ ಕೆಳಗ ಹರಿಕೇರಿ ಊರಾಗ ಮುತ್ತೆ ಅಮ್ದ ಮಕ್ಕಳನ್ನ ಕೊಟ್ಟ ಕಳಿವಾಣೆ ಎಂಬ ಉಕ್ತಿ ಅಂತ ಯಾರು ಭಕ್ತಿ ಭಾವದಿಂದ ಬೇಡ್ಕೊತಿರ್ಲ ಇಲ್ಲಿ ನಮ್ಮ ಬಾಗೇವಾಡಿ ಮನಿತಾನದವ್ರು ಬಂದಾರ ಸರ್ ಎಲ್ಲಂತ ಕೇಳಿದ್ರೆ ಗೋಕಾಕ ಆ ಜಮಖಂಡಿ ತಾಲೂಕು ಮುನ್ಯಾಳದಿಂದ ಬಂದಿದ್ದಾರೆ ತಂದೆ ತಾಯಿ ಭಕ್ತಿದಿಂದ ಮಠಕ್ಕೆ ಬಂದು ಬೇಡ್ಕೊಂಡು ಎಪ್ಪ ಮಕ್ಕಳನ್ನ ಕೂಡ ಭಾಗ್ಯ ಅಂತಂದಾಗ ಅಮೋಘ ಶುದ್ಧನ ಆಶೀರ್ವಾದ ಮನವಿ ಮದ್ಗೊಂಡ ಮಹಾರಾಜರ ಆಶೀರ್ವಾದದಿಂದ ಕಾರಿಕ ಭಂಡಾರ ತೆಗೆದುಕೊಂಡು ಹೋಗಿ ವರ್ಷ ತುಂಬುದ್ರೊಳಗ ಗಂಡ ಮಗ ಹುಟ್ಟಿದ ಎರಡು ವರ್ಷದವರಾಗ್ಯಾರ ಈಗ ಒಂದು ತಲೆ ಬಂಗಾರ ತುಲಾಬಾರ ಮಾಡ್ಲಿಕ್ಕೆ ಈ ಟೀಮ್ ಕೂತದ ನೋಡಿ ಸರ್ ಈ ಟೀಮ್ ಎಲ್ಲ ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್ ಜೋರಾದ ಚಪ್ಪಾಳೆ ತಟ್ಟಿ ಆದ್ಮೇಲೆ ಮಠದೊಳಗೆ ಯಾಕಂದ್ರೆ ವೇಳೆ ಅಭಾವ ಆಗ್ಯದ ಇನ್ನು ಬಹಳ ಮುಂದೆ ಕಾರ್ಯಕ್ರಮಗಳು ನಡೆಯುವುದ ಕಾರ್ಯಕ್ರಮಗಳು ನಡೆಯುವುದರಿಂದ ಮುಂಜಾನೆ ನೋಡಿ ಸರ್ ಇವತ್ತು ಸಾವಿರಾರು ಮೇಳಗಳು ಹಾಡ್ತಾವ ಅಪ್ಪಾರು ಹೇಳಿದ್ರು ಬರೀ ನಿಮ್ಮ ಮೇಳ ತೆಗೆದುಕೊಂಡು ಬಂದು ಸೇವಾ ಅಂದಾಗ ಹತ್ತು ಗಂಟೆಗೆ ಅನ್ನಾರ ನಾವು ಕೂಡಿ ಅಲ್ಲೇನು ಒಳಗಡೆ ದಿಮ್ಮಿಟ್ಟು ಆರು ಗಂಟೆ ತಕ್ಕ ಸೇವಾದ ತೊಡಗಿದ್ವಿ ಈ ಸೇವಾ ಬಾಗಿ ಯಾರಿಗೂ ಸಿಗುದಿಲ್ಲ ಮುನ್ನೂರ ಅರವತ್ತೈದು ದಿನದೊಳಗೆ ಒಂದು ದಿನ ರೇ ನಾವು ನೀವು ಈ ಮಾತ್ಮರ ದರ್ಶನ ಮಾತ್ಮರ ವಾಣಿ ಕೇಳಿದ್ರೆ ನಮ್ಮ ಜೀವನ ಪಾವನ ಆಗ್ತದೆ ಬಂಧುಗಳೇ ಪಾವನ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೆ ನಮ್ಮ ಮನವಿ ಮಧುಗೊಂಡ ಮಹಾರಾಜರ ಸಿದ್ಧಾಶ್ರಮದ ಪರವಾಗಿ ಹೌದು ಸಿದ್ದಪ್ಪಾಜಿಯವರ ಪರವಾಗಿ ಎಲ್ಲ ದಾನದೊಳಗೆ ಅನ್ನದಾನ ಬಹಳ ಶ್ರೇಷ್ಠದ ಅನ್ನದಾನ ನಡಿತಕ್ಕಂಥದ್ದು ಮನವಿ ಮಧುಗೊಂಡ ಮಹಾರಾಜರ ಕಲ್ಪನೆ ಇತ್ತು ದಾಸೋಹ ಪ್ರಾರಂಭ ಆಗಬೇಕು ಅದರೊಂದಿಗೆ ಜ್ಞಾನದಾಸೋಹ ಕೂಡ ಪ್ರಾರಂಭ ಆಗಬೇಕಂತ ತಿಳಿದ ಇವತ್ತು ಅನ್ನದ ಅಸೋಗ ಜ್ಞಾನದ ಅಸೋಗ ಅಂತ ಕೇಳ್ರೆ ಮುಮ್ಮೆಂಟ್ ಗುಡ್ಡದೊಳಗೆ ನಡೆದೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಆಗಮಿಸಿರ್ತಕ್ಕಂಥ ನಾನೆಲ್ಲ ಯೂಟ್ಯೂಬದ ಕಲಾ ಬಳಗಕ್ಕೆ ಕಾಮಂತ ಮೊದಲು ಮಾಡ್ಕೊಂಡು ಹಾಲು ಅಜಯ್ ನಿಮ್ಮೆಲ್ಲರಿಗೂ ಬೆಳತನಕ ತಮ್ಮ ಈ ಜಾತ್ರೆಯ ಸುದ್ದಿಯನ್ನು ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ಎಲ್ಲ ಮೀಡಿಯಾದವ್ರಿಗೆ ಒಂದು ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್ ಜೋರ ಚಪ್ಪಾಳೆ ತಟ್ಟೋಣ ನಮ್ಮಪ್ಪನ ಅವತಾರ ನಾನು ಬರೀ ಬೆರಳು ಎಣಿಕೆ ಮೇಲೆ ಭಾಳ ಹೇಳಿ ಇನ್ನೂ ಬಾಳದಾವ ಸರ್ ಬಹುಶಃ ಮನಿ ಮದಗೊಂಡು ಮಹಾರಾಜರು ಏನು ಮಾಡಿದ್ರು ಮುಂಗಡೆ ಮಾತ್ರ ಮಾಡಿದ್ರು ಅನ್ನದಾಸೋಗ ಇವೆಲ್ಲ ಕಟ್ಟಡಗಳು ಹಾಗೆ ನಿಂತಿದ್ವಿ ಆ ಕಟ್ಟಡಗಳನ್ನು ಮೂರ್ನ ಮಾಡ್ತಕ್ಕಂಥ ಶಕ್ತಿ ಅಮೋಘ ಶುದ್ಧ ಮಧುಗೊಂಡು ಮಹಾರಾಜರ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸದ್ಭಕ್ತರು ನಾವು ನೀವೆಲ್ಲರಲ್ಲೂ ಶ್ರೀಮಠಕ್ಕೆ ಬೆನ್ನೆಲುಬಾಗಿ ನಿಲ್ಲೋಣ ಅಪ್ಪಾಜಿ ಅವರ ಕೃಪಾ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಸದಾ ಇರಲಿ ಅಂತ ತಿಳಿದ ನಾನು ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ ಜೈ ಹಿಂದ್ ಜೈ ಅಮೌಷಿತಾ